Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲೂ ನಾವು ಒಂದು ಸುಂದರ ದೇವಾಲಯದ ಸ್ಥಳ ಪುರಾಣ ಮತ್ತು ಇತಿಹಾಸದ ಮಾಹಿತಿಗಳನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ, ಆ ಸುಂದರ ಪ್ರಸಿದ್ಧ ದೇವಾಲಯದ ವಿಚಾರಗಳನ್ನು ತಿಳಿದುಕೊಂಡು ಬರೋಣ. ಈ ದೇವಾಲಯವೇ ಐತಿಹಾಸಿಕ ಪ್ರಸಿದ್ಧ ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ದೇವಾಲಯ. ಈ ದೇವಾಲಯವು ತನ್ನದೇ ಆದ ವೈಶಿಷ್ಟ್ಯ ಮತ್ತು ರೋಚಕ ಸ್ಥಳ ಪುರಾಣದ ಕಥೆಗಳನ್ನು ಹಾಗೂ ಐತಿಹಾಸಿಕ ಕಥೆಗಳನ್ನು ಸಹ ಒಳಗೊಂಡಿದೆ. ಬನ್ನಿ, ಅವುಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಈ ದೇವಾಲಯವು ಸುಮಾರು 12ನೇ ಶತಮಾನದ್ದು ಎನ್ನುವುದನ್ನು ನಾವು ಕಾಣಬಹುದು. ಈ ದೇವಾಲಯಕ್ಕೆ ಹೊಯ್ಸಳ, ವಿಜಯನಗರ ಮತ್ತು ಮೈಸೂರಿನ ಅರಸರ ಕೊಡುಗೆ ಅಪಾರ ಪ್ರಮಾಣವಾಗಿದೆ. 12ನೇ ಶತಮಾನದ ಹೊಯ್ಸಳ ದೊರೆ ವಿಷ್ಣುವರ್ಧನ ಹಾಗೂ 17ನೇ ಶತಮಾನದ ವಿಜಯನಗರದ ಅರಸರ ಹಿನ್ನೆಲೆಯನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಕ್ರಿಸ್ತಶಕ 1573ರಲ್ಲಿ ಚಾಮರಾಜ ಒಡೆಯರ್ ದೇವಿಯನ್ನು ಪೂಜಿಸಲು ಹೋಗುತ್ತಿದ್ದಾಗ ಅವರಿಗೆ ಸಿಡಿಲು ಬಡಿದುದನ್ನು ಸಹ ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಬನ್ನಿ, ಹಾಗಾದರೆ ಈ ದೇವಾಲಯದ ಅತಿರೋಚಕ ಸ್ಥಳ ಪುರಾಣವನ್ನು ಮೊದಲು ತಿಳಿದುಕೊಂಡು ಬರೋಣ. ಈ ದೇವಾಲಯದ ಸ್ಥಳ ಪುರಾಣವನ್ನು ನೋಡುವುದಾದರೆ ಈ ಸನ್ನಿವೇಶವನ್ನು ನಾವು ದೇವಿ ಮಹಾತ್ಮೆ, ಸ್ಕಂದ ಪುರಾಣ ಹಾಗೂ ಮತ್ತಿತರ ಪುರಾಣಗಳಲ್ಲೂ ಸಹ ನಾವು ಕಾಣಬಹುದಾಗಿದೆ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿದ್ದ ಮಹಿಷಾಸುರನನ್ನು ಮರ್ದಿಸಿ ದುರ್ಗಾದೇವಿಯು ಶ್ರೀ ಚಾಮುಂಡೇಶ್ವರಿ ರೂಪದಲ್ಲಿ ತಾಯಿ ಚಾಮುಂಡಿಯಾಗಿ ನೆಲೆಸಿದ್ದಾಳೆ. ಶ್ರೀ ಶಕ್ತಿ ದೇವತೆಯು ಆದ್ದರಿಂದಲೇ ಈ ಬೆಟ್ಟಕ್ಕೆ ಚಾಮುಂಡಿ ಬೆಟ್ಟ ಎನ್ನುವ ಹೆಸರು ಬಂದಿದೆ ಎನ್ನುವುದನ್ನು ನಾವು ಕಾಣಬಹುದು. ದೇವಿ ಮಹಾತ್ಮೆ ಪುರಾಣದ ಪ್ರಕಾರ ವಿದ್ಯುನ್ಮಾಲಿ ಮತ್ತು ಮಾಲಿನಿ ರಾಕ್ಷಸ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಅವರು ಪುತ್ರ ಪ್ರಾಪ್ತಿಗಾಗಿ ನಿರ್ಧರಿಸಿ ಮಾಲಿನಿಯು ತಪಸ್ಸನ್ನು ಆಚರಿಸಲು ನಿರ್ಧರಿಸುತ್ತಾಳೆ. ಆಕೆ ಕಾಡಿಗೆ ತೆರಳಿ ಮಹಿಷಿ ಅಂದರೆ ಎಮ್ಮೆಯ ರೂಪದಲ್ಲಿ ತಪಸ್ಸಿಗೆ ತೊಡಗುತ್ತಾಳೆ. ಆಕೆಯ ಕಠೋರ ತಪಸ್ಸಿನಿಂದ ಹೊಮ್ಮುವ ಶಾಖ ಋಷಿಯೊಬ್ಬನ ತಪಸ್ಸಿಗೆ ಭಂಗವನ್ನು ಉಂಟುಮಾಡುತ್ತದೆ. ಇದರಿಂದ ಕೋಪಗೊಂಡ ಋಷಿಯು ತನ್ನ ದಿವ್ಯ ದೃಷ್ಟಿಯಿಂದ ಮಾಲಿನಿಯು ತಪಸ್ಸನ್ನು ಆಚರಿಸುತ್ತಿರುವ ಉದ್ದೇಶವನ್ನು ತಿಳಿದುಕೊಳ್ಳುತ್ತಾನೆ. ಮಹಿಷಿಯ ರೂಪದಲ್ಲಿ ತಪಸ್ಸನ್ನು ಆಚರಿಸುತ್ತಿರುವುದರಿಂದ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋಣವೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಲಿ ಎಂದು ಶಪಿಸುತ್ತಾನೆ. ಇದರ ಪರಿಣಾಮವಾಗಿ ಮಹಿಷಾಸುರನ ಜನನವಾಗುತ್ತದೆ. ಹೀಗೆ ಮಹಿಷಾಸುರನು ಬೆಳೆಯುತ್ತಿರುವಾಗ ಒಮ್ಮೆ ವಿದ್ಯುನ್ಮಾಲಿಯು ದೇವೇಂದ್ರನ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಆದರೆ ಆ ಯುದ್ಧದಲ್ಲಿ ಆತ ಸೋತು ಸಾವನ್ನಪ್ಪುತ್ತಾನೆ. ಇದನ್ನು ಕೇಳಿದ ಬಾಲಕ ಮಹಿಷಾಸುರನು ಸೇಡು ತೀರಿಸಿಕೊಳ್ಳಲು ಹೊರಡುತ್ತಾನೆ.
ಆಗ ಮಾಲಿನಿಯು ತಡೆದು, ಮಗನೇ, ಮೊದಲು ನೀನು ಅವರನ್ನು ಜಯಿಸುವಂಥ ಶಕ್ತಿಯನ್ನು ಪಡೆದುಕೋ, ಆ ನಂತರ ನೀನು ಹೋರಾಡು ಎಂದು ಹೇಳುತ್ತಾಳೆ. ಅದಕ್ಕೆ ಒಪ್ಪಿದ ಮಹಿಷಾಸುರನು ಬ್ರಹ್ಮನನ್ನು ಕುರಿತು ಸಹಸ್ರ ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ. ಆ ನಂತರ ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮನು ಪ್ರತ್ಯಕ್ಷನಾಗಿ ಏನು ವರಬೇಕು ಎಂದು ಕೇಳುತ್ತಾನೆ. ಆಗ ಮಹಿಷಾಸುರನು ನಾನು ಅಮರನಾಗಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮನು ಅದು ಅಸಾಧ್ಯವಾದದ್ದು, ಪ್ರತಿಯೊಬ್ಬನಿಗೂ ಜನನ ಮರಣ ಇದ್ದದ್ದೇ ಎಂದು ಹೇಳುತ್ತಾನೆ. ಅದಕ್ಕೆ ಮಹಿಷಾಸುರನು ಯಾವುದೇ ದೇವತೆಗಳಿಂದಾಗಲಿ, ಯಾವುದೇ ಪುರುಷನಿಂದಾಗಲಿ ಹಾಗೂ ಯಾವುದೇ ಪ್ರಾಣಿಗಳಿಂದಾಗಲಿ ನನಗೆ ಸಾವು ಬರಬಾರದು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮನು ಅದಕ್ಕೆ ಒಪ್ಪಿ ವರವನ್ನು ಕರುಣಿಸುತ್ತಾನೆ. ಅಂದರೆ ಮಹಿಷಾಸುರನು ಹೆಣ್ಣು ಅಷ್ಟು ಶಕ್ತಿವಂತಳೇನಲ್ಲ, ಅವಳಿಂದ ಏನು ಮಾಡಲು ಆದೀತು ಎನ್ನುವ ಆಲೋಚನೆಯನ್ನು ಹೊಂದಿರುತ್ತಾನೆ. ಆನಂತರ ಮಹಿಷಾಸುರನು ಭೂಲೋಕದಲ್ಲೂ ದೇವಲೋಕದಲ್ಲೂ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಾ ಋಷಿ ಮುನಿಗಳಿಗೂ ಜನಸಾಮಾನ್ಯರಿಗೂ ಹಾಗೂ ದೇವತೆಗಳಿಗೂ ತೊಂದರೆಯನ್ನು ಕೊಡುತ್ತಿರುತ್ತಾನೆ. ಒಮ್ಮೆ ಮಹಿಷಾಸುರನು ಇಂದ್ರಲೋಕಕ್ಕೆ ತೆರಳಿ ಇಂದ್ರನೊಂದಿಗೆ ಯುದ್ಧವನ್ನು ಮಾಡಿ ಆತನನ್ನು ಸೋಲಿಸಿ ದೇವತೆಗಳನ್ನೆಲ್ಲ ದೇವಲೋಕದಿಂದ ಹೊರಗೆ ಕಳುಹಿಸುತ್ತಾನೆ. ಇದರಿಂದ ದಾರಿ ತೋರದೆ ಇಂದ್ರನೊಂದಿಗೆ ದೇವತೆಗಳು ಎಲ್ಲರೂ ಸಹ ತ್ರಿಮೂರ್ತಿಗಳ ಬಳಿ ಬಂದು ನಡೆದುದನ್ನು ವಿವರಿಸಿ ಅವನನ್ನು ಸಂಹರಿಸುವಂತೆ ಕೇಳಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಬ್ರಹ್ಮನಿಗೆ ತಾನು ನೀಡಿದ ವರದ ನೆನಪಾಗುತ್ತದೆ. ಆದ್ದರಿಂದ ತ್ರಿಮೂರ್ತಿಗಳು ಒಂದು ನಿರ್ಧಾರಕ್ಕೆ ಬರುತ್ತಾರೆ, ಶಕ್ತಿ ರೂಪದ ಒಂದು ಹೆಣ್ಣನ್ನು ಸೃಷ್ಟಿಸಬೇಕು ಎಂದು. ಸಂಹಾರಕನಾದ ಶಿವನ ಅಂಶವನ್ನು ಮತ್ತು ವಿಷ್ಣುವಿನ ಶಕ್ತಿಯನ್ನು, ದೇವತೆಗಳ ಅಂಶವನ್ನು ತುಂಬಿ ಶ್ರೀ ದುರ್ಗಾಮಾತೆಯನ್ನು ಸೃಷ್ಟಿಸುತ್ತಾರೆ. ಆನಂತರ ಶಿವನು ತನ್ನ ತ್ರಿಶೂಲವನ್ನು, ವಿಷ್ಣುವು ತನ್ನ 10 ಕೈಗಳನ್ನು, ಜೊತೆಗೆ ತನ್ನ ಸುದರ್ಶನ ಚಕ್ರವನ್ನು ನೀಡುತ್ತಾನೆ. ಬ್ರಹ್ಮನು ತನ್ನ ಕಮಲವನ್ನು, ಪವಿತ್ರ ಜಲದ ಕಮಂಡಲವನ್ನು ಹಾಗೂ ಇಂದ್ರನು ತನ್ನ ಆಯುಧಗಳಾದ ಖಡ್ಗ ಮತ್ತು ವಜ್ರಾಯುಧವನ್ನು ನೀಡಿ ಅತಿ ಶಕ್ತಿಶಾಲಿಯಾಗಿ ರೂಪಿಸಿ ಅವಳಿಗೆ ಕುಳಿತುಕೊಳ್ಳಲು ಸಿಂಹವನ್ನು ನೀಡಿ ಶ್ರೀ ದುರ್ಗಾಮಾತೆಯನ್ನು ಮಹಿಷಾಸುರನನ್ನು ಸಂಹರಿಸಲು ಕಳುಹಿಸುತ್ತಾರೆ. ತಾಯಿ ದುರ್ಗಾಮಾತೆಯು ಮತ್ತು ಮಹಿಷಾಸುರನ ಮಧ್ಯೆ 9 ದಿನಗಳ ಕಾಲ ಯುದ್ಧ ನಡೆಯುತ್ತದೆ. ಆ ದಿನಗಳಲ್ಲಿ ಮಹಿಷಾಸುರನು ತನ್ನ ಅಸುರನ ಶಕ್ತಿಯಿಂದ ರೂಪಗಳನ್ನು ಬದಲಿಸಿ ಯುದ್ಧವನ್ನು ಮಾಡುತ್ತಾನೆ. ಕೊನೆಯದಾಗಿ ಮಹಿಷನ ಅಂದರೆ ಎಮ್ಮೆಯ ರೂಪವನ್ನು ಧರಿಸಿ ಯುದ್ಧವನ್ನು ಮಾಡುತ್ತಾನೆ. ಆ ಸಮಯದಲ್ಲಿ ಶ್ರೀ ದುರ್ಗಾಮಾತೆಯು ಮಹಿಷನ ರುಂಡವನ್ನು ಕಡಿದು ಅವನ ಸಂಹಾರವನ್ನು ಮಾಡುತ್ತಾಳೆ. ಆ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಆ 9 ದಿನಗಳ ನವರಾತ್ರಿ, 10ನೇ ದಿನವೇ ವಿಜಯದಶಮಿ.
ಆ ನಂತರ ದೇವತೆಗಳೆಲ್ಲವೂ ಆಕೆಯನ್ನು ಸ್ತುತಿಸಿ ಕೊಂಡಾಡುತ್ತಾರೆ. ಹೀಗೆ ಮಹಿಷಾಸುರ ಮರ್ದಿನಿಯಾಗಿ ತಾಯಿ ದುರ್ಗಾಮಾತೆಯು ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿಯಾಗಿ ನೆಲೆ ನಿಲ್ಲುತ್ತಾಳೆ. ಮತ್ತೊಂದು ಕಥೆಯ ಪ್ರಕಾರ ತುಂಬ ಸಾವಿರ ವರ್ಷಗಳ ಹಿಂದೆ ರಂಭ ಎಂಬ ರಾಜನಿದ್ದ. ಅವನು ಅಸುರರ ರಾಜನಾಗಿದ್ದ. ಒಂದು ದಿನ ಅವನು ಒಂದು ನೀರಿನ ಎಮ್ಮೆಯನ್ನು ನೋಡಿ ಅವಳನ್ನು ಪ್ರೀತಿಸಿ ಅವನು ಸಹ ನೀರಿನ ಎಮ್ಮೆಯಾಗಿ ಪರಿವರ್ತಿಸಿಕೊಂಡು ಅವಳೊಂದಿಗೆ ವಾಸಿಸಲು ಪ್ರಾರಂಭಿಸುತ್ತಾನೆ. ಆಗ ಅವರಿಗೆ ಒಂದು ಗಂಡು ಮಗು ಜನಿಸುತ್ತದೆ. ಆ ಮಗುವಿಗೆ ಮಹಿಷಾಸುರ ಎಂದು ಹೆಸರನ್ನು ಇಡುತ್ತಾರೆ. ಮಹಿಷ ಎಂದರೆ ಎಮ್ಮೆ ಎಂದರ್ಥ, ಸುರ ಎಂದರೆ ಅಸುರ ಎಂದರ್ಥ. ಅಂದರೆ ಅವನ ತಂದೆಯಿಂದ ಬಂದ ರಾಕ್ಷಸತ್ವ ಎಂದರ್ಥ. ಅವನ ರಾಕ್ಷಸ ಗುಣಗಳಿಂದ ಅವನು ಬಲಿಷ್ಠನಾಗಿರುತ್ತಾನೆ. ನಂತರ ಬ್ರಹ್ಮನ ಬಳಿ ವರವನ್ನು ಪಡೆದು ದೇವತೆಗಳೊಂದಿಗೆ ಯುದ್ಧವನ್ನು ಮಾಡಿ ನಂತರ ದುರ್ಗೆಯಿಂದ ಸಂಹಾರನಾಗಿರುತ್ತಾನೆ ಎನ್ನುವ ಕಥೆಯನ್ನು ಸಹ ನಾವು ಪುರಾಣಗಳಲ್ಲಿ ಕಾಣಬಹುದು. ಸ್ನೇಹಿತರೆ, ಇದಿಷ್ಟು ಸ್ಥಳ ಪುರಾಣದ ರೋಚಕ ಕಥೆಯಾಗಿದೆ. ಇನ್ನು ಈ ದೇವಾಲಯದ ವಿವರ ಮತ್ತು ಇತಿಹಾಸವನ್ನು ನೋಡುವುದಾದರೆ, ಈ ದೇವಾಲಯವು ಸುಮಾರು 12ನೇ ಶತಮಾನದ್ದು ಎನ್ನುವುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಸ್ಕಂದ ಪುರಾಣ ಮತ್ತಿತರ ಪ್ರಾಚೀನ ಗ್ರಂಥಗಳು 8 ಬೆಟ್ಟಗಳಿಂದ ಸುತ್ತುವರಿದ ತ್ರಿಮುಕುಟ ಕ್ಷೇತ್ರವೆಂಬ ಪವಿತ್ರ ಕ್ಷೇತ್ರವನ್ನು ಉಲ್ಲೇಖಿಸುತ್ತದೆ. ಅದರ ಪಶ್ಚಿಮ ಭಾಗದಲ್ಲಿರುವ ಚಾಮುಂಡಿ ಬೆಟ್ಟವು 8 ಬೆಟ್ಟಗಳಲ್ಲಿ ಒಂದಾಗಿದೆ ಎನ್ನುವುದನ್ನು ನಾವು ಕಾಣಬಹುದು. ಈ ಬೆಟ್ಟದಲ್ಲಿರುವ ಶ್ರೀ ಮಹಾಬಲೇಶ್ವರ ದೇವಸ್ಥಾನವು ಅತ್ಯಂತ ಪ್ರಾಚೀನವಾದದ್ದು. ತುಂಬಾ ಹಿಂದೆ ಈ ಬೆಟ್ಟವನ್ನು ಮಹಾಬಲಾದ್ರಿ ಎಂದು ಕರೆಯಲಾಗುತ್ತಿತ್ತು. ಸಾವಿರಾರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಒಂದು ಚಿಕ್ಕ ದೇವಾಲಯವಿತ್ತು. ಕ್ರಮೇಣ ಅಭಿವೃದ್ಧಿ ಹೊಂದಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವೆಂಬ ದೊಡ್ಡ ದೇವಸ್ಥಾನವಾಗಿ ಅಭಿವೃದ್ಧಿಯಾಗಿದೆ ಎಂಬುದನ್ನು ನಾವು ಕಾಣಬಹುದು. 1799ರಲ್ಲಿ ಮೈಸೂರು ಅರಸರು ಈ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿ ಅಭಿವೃದ್ಧಿಯನ್ನು ಪಡಿಸಿದರು. ಆನಂತರ ಅತಿದೊಡ್ಡ ದೇವಾಲಯವಾಗಿ ನಿರ್ಮಿಸಿದರು. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿದೆ. ಹೆಬ್ಬಾಗಿಲು, ಪ್ರವೇಶದ್ವಾರ, ನವರಂಗ, ಅಂತರಾಳ, ಗರ್ಭಗೃಹ ಮತ್ತು ಪ್ರಕಾರಗಳನ್ನು ಹೊಂದಿದೆ. ಮಹಾದ್ವಾರದ ಮೇಲೆ ಸುಂದರವಾದ ಗೋಪುರವನ್ನು ಹೊಂದಿದೆ. ಗರ್ಭಗುಡಿಯ ಮೇಲೆ ವಿಮಾನ ಶಿಖರಗಳಿವೆ. ಈ 7 ಅಂತಸ್ತಿನ ಗೋಪುರವನ್ನು 19ನೇ ಶತಮಾನದಲ್ಲಿ ಪಿರಮಿಡ್ ಆಕಾರದಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಶಿಖರದ ಮೇಲೆ 7 ಚಿನ್ನದ ಲೇಪಿತ ಕಲಶಗಳನ್ನು ಇರಿಸಲಾಗಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಮಹಿಷಾಸುರ ಮರ್ದಿನಿಯಾದ ಶ್ರೀ ಚಾಮುಂಡೇಶ್ವರಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. 8 ಭುಜಗಳನ್ನು ಹೊಂದಿರುವ ಚಾಮುಂಡೇಶ್ವರಿ ಇಲ್ಲಿ ಆಸೀನಳಾಗಿದ್ದಾಳೆ.
ಈ ವಿಗ್ರಹವು ಬಹಳಷ್ಟು ಪುರಾತನವಾದದ್ದು. ಈ ಶಿಲಾಮೂರ್ತಿಯನ್ನು ಮಾರ್ಕಂಡೇಯ ಋಷಿಗಳು ಇಲ್ಲಿ ಸ್ಥಾಪಿಸಿದರೆಂದು sthala puraana ಹೇಳುತ್ತದೆ. 1827ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು 1000 ವರ್ಷಕ್ಕೂ ಹಿಂದಿನ ಹಿನ್ನೆಲೆ ಇರುವ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಮಹಾದ್ವಾರದ ಮೇಲೆ ಈ ದೊಡ್ಡ ಗೋಪುರವನ್ನು ಕಟ್ಟಿಸಿದರು. ಜೊತೆಗೆ ಸಿಂಹ ವಾಹನವೊಂದನ್ನು ಮರದಲ್ಲಿ ನಿರ್ಮಿಸಿ ಕೊಡುಗೆ ನೀಡಿದರು. ಸಿಂಹ ವಾಹನವನ್ನು ರಥೋತ್ಸವ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಅದರಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನಿಟ್ಟು ರಥವನ್ನು ಎಳೆಯಲಾಗುತ್ತದೆ. ದ್ವಾರದ ಮೇಲ್ಭಾಗದಲ್ಲಿ ಸಣ್ಣದೊಂದು ಗಣಪತಿಯ ವಿಗ್ರಹವನ್ನು ನಾವು ನೋಡಬಹುದು. ದ್ವಾರದ ಬೃಹತ್ ಮರದ ಬಾಗಿಲನ್ನು ಬೆಳ್ಳಿಯ ತಗಡಿನಿಂದ ಹೊದಿಸಲಾಗಿದೆ. ಬೆಳ್ಳಿಯ ಬಾಗಿಲಿನ ಮೇಲೆ ದೇವಿಯು ಹಲವು ಸ್ವರೂಪಗಳನ್ನು ತೋರಿಸಲಾಗಿದೆ. ಮಹಾದ್ವಾರದ ಕೆಳಪಾರ್ಶ್ವದಲ್ಲಿ ಇಂದ್ರಾದಿ ಅಷ್ಟದಿಕ್ಪಾಲಕರ ವಿಗ್ರಹಗಳಿವೆ. ಈ ದೇವಾಲಯದ ಆವರಣದಲ್ಲಿ ಗಣಪತಿ, ಆಂಜನೇಯ, ಭೈರವ ಹಾಗೂ ನಂದಿ ವಿಗ್ರಹಗಳನ್ನು ನಾವು ಕಾಣಬಹುದು. ಪ್ರವೇಶ ದ್ವಾರದಲ್ಲಿ ನಂದಿನಿ ಮತ್ತು ಕಮಲಿನಿ ಎಂಬ ದ್ವಾರಪಾಲಕಿಯರ ವಿಗ್ರಹಗಳನ್ನು ನಾವು ಕಾಣಬಹುದು. ಈ ಹಿಂದೆ ಶಕ್ತಿ ದೇವತೆಗೆ ಮಾನವ ಮತ್ತು ಪ್ರಾಣಿ ಬಲಿಯನ್ನು ಕೊಡಲಾಗುತ್ತಿತ್ತು. ಆದರೆ 18ನೇ ಶತಮಾನದಲ್ಲಿ ಅದಕ್ಕೆ ಕಡಿವಾಣವನ್ನು ಹಾಕಲಾಯಿತು. ಈಗೇನಿದ್ದರೂ ಫಲಪುಷ್ಪಗಳ ಅರ್ಚನೆ, ಹೂವು ಹಣ್ಣುಗಳ ಸಮರ್ಪಣೆ ಮಾತ್ರ ಮಾಡಲಾಗುತ್ತದೆ. ಇದಿಷ್ಟು ದೇವಾಲಯದ ಇತಿಹಾಸ ಪುಟಗಳಲ್ಲಿ ಕಾಣಸಿಗುವಂತಹ ವಿವರದ ಮತ್ತು ವಿನ್ಯಾಸದ ಮಾಹಿತಿಗಳಾಗಿವೆ. ನವರಾತ್ರಿ ಮತ್ತು ವಿಜಯದಶಮಿಯ ಮಹತ್ವ. 9 ದಿನಗಳ ನಂತರ ಎಮ್ಮೆಯ ರೂಪದಲ್ಲಿದ್ದ ಮಹಿಷಾಸುರನನ್ನು ದುರ್ಗೆಯು ಶ್ರೀ ವಿಷ್ಣುವಿನ ಸುದರ್ಶನ ಚಕ್ರದಿಂದ ಸಂಹರಿಸಿದಳು. ಮಹಿಷಾಸುರನ ದುಷ್ಟ ಕೃತ್ಯಗಳಿಂದ ಜಗತ್ತನ್ನು ಮುಕ್ತಗೊಳಿಸಿ ಇಂದ್ರ ಮತ್ತು ಇತರ ದೇವತೆಗಳ ವಾಸಸ್ಥಾನವಾದ ಸ್ವರ್ಗವನ್ನು ಮರಳಿ ನೀಡಿದಳು. ಅಂದಿನಿಂದ ನವರಾತ್ರಿಯ ಸಮಯದಲ್ಲಿ ದುರ್ಗೆಯನ್ನು ಪೂಜಿಸಲಾಗುತ್ತದೆ ಮತ್ತು 9ನೇ ದಿನ ಮಹಾನವಮಿಯಂದು ಅವಳನ್ನು ಮಹಿಷಾಸುರ ಮರ್ದಿನಿಯಾಗಿ ಪೂಜಿಸಲಾಗುತ್ತದೆ. ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ಸಾರವನ್ನು ಸೂಚಿಸುತ್ತದೆ. ಇದನ್ನು ದಶಹರ ಎಂದು ಸಹ ಕರೆಯಲಾಗುತ್ತದೆ. ಮನುಷ್ಯನ ಜೀವನದಲ್ಲಿ ಬರುವಂತಹ ಅಂದರೆ ನಮ್ಮ 10 ಕೆಟ್ಟ ಗುಣಗಳನ್ನು ತೆಗೆದುಹಾಕುವುದು ಎಂದರ್ಥ. ದಶ ಎಂದರೆ 10, ಹರ ಎಂದರೆ ಸೋಲಿಸಿದ್ದು ಎಂದರ್ಥ. ಆ 10 ಗುಣಗಳೇ ಅಹಂಕಾರ, ಕ್ರೌರ್ಯ, ಅನ್ಯಾಯ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಮೋಹ ಮತ್ತು ಸ್ವಾರ್ಥ. ಇವುಗಳನ್ನು ಬಿಟ್ಟು ಬಾಳುವುದೇ ಮನುಷ್ಯನ ನಿಜವಾದ ಜೀವನ. ದಕ್ಷಿಣ ಭಾರತದಲ್ಲಿ ನವರಾತ್ರಿಯಂದು ದುರ್ಗಾ ದೇವಿಯನ್ನ ನವದುರ್ಗೆಯರನ್ನಾಗಿ ಪೂಜಿಸಿ ವಿಜಯದಶಮಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆ ನವ ದುರ್ಗೆಯರೇ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಹೀಗೆ ದುರ್ಗಾದೇವಿಯನ್ನು ನವ ದುರ್ಗೆಯರ ರೂಪದಲ್ಲಿ ಆರಾಧಿಸಿ ದೇವಿಯನ್ನು ಸ್ತುತಿಸಲಾಗುತ್ತದೆ.
ಈ ಸಮಯದಲ್ಲಿ ವಿಶ್ವವಿಖ್ಯಾತ ದಸರಾ ಹಬ್ಬವು ಇಲ್ಲಿ ಜರುಗುತ್ತದೆ. ಈ ಹಬ್ಬವನ್ನು 10 ದಿನಗಳ ಕಾಲ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ನಾಡ ಹಬ್ಬ ಎಂದು ಕರೆಯಲಾಗುತ್ತದೆ. ನಾಡಿನ ಮೊದಲ ದಸರಾ ಹಬ್ಬವು 1610ರಲ್ಲಿ ಆಚರಿಸಲಾಗಿತ್ತು ಎನ್ನುವುದನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ಇತಿಹಾಸಗಳನ್ನು ನೋಡುವುದಾದರೆ 15ನೇ ಶತಮಾನದಲ್ಲೇ ವಿಜಯನಗರದ ಅರಸರ ಕಾಲದಲ್ಲಿ ದಸರಾ ಹಬ್ಬಗಳ ಆರಂಭವಾಯಿತು ಎನ್ನುವುದನ್ನು ನಾವು ಕಾಣಬಹುದು. ನಾಡಹಬ್ಬ ಮೈಸೂರು ದಸರಾ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿದೆ. ಪ್ರತಿ ನವರಾತ್ರಿ ಹಾಗೂ ವಿಜಯದಶಮಿ ಅಷ್ಟು ದಿವಸ ಮೈಸೂರು ದೀಪ ಅಲಂಕೃತಗಳಿಂದ ಜಗಮಗಿಸುತ್ತದೆ. ವಿಜಯನಗರದ ನಂತರ ಮೈಸೂರಿನ ಅರಸರು ಮೊಟ್ಟ ಮೊದಲ ಬಾರಿಗೆ ಶ್ರೀರಂಗಪಟ್ಟಣದ ಕಾವೇರಿ ನದಿಯ ಉತ್ತರ ದಿಕ್ಕಿನ ಗೌರಿ ಕಡುವೆ ಎಂಬ ಸ್ಥಳದಿಂದ ದಸರಾಕ್ಕೆ ಚಾಲನೆಯನ್ನು ನೀಡಲಾಗಿತ್ತು. ಅಂಬಾರಿ ಹೊರುವ ಪದ್ಧತಿಯು ಆಗಿನಿಂದಲೇ ರೂಢಿಗೆ ಬಂದದ್ದು. ವಿಜಯದಶಮಿಯ ದಿನದಂದು ಚಿನ್ನದ ಅಂಬಾರಿಯನ್ನು ಜಂಬೂ ಸವಾರಿ ಸಮೇತವಾಗಿ ಅರಮನೆ ಆವರಣದಿಂದ ಬನ್ನಿ ಮಂಟಪದವರೆಗೂ ಸಾಗುತ್ತದೆ. ಈ ಸಮಯದಲ್ಲಿ ಕಲಾ ತಂಡಗಳ ನೃತ್ಯಗಳು, ಕಂಸಾಳೆ ಕುಣಿತಗಳು, ಸ್ತಬ್ಧ ಚಿತ್ರಗಳು ಎಲ್ಲರ ಗಮನ ಸೆಳೆಯುತ್ತವೆ. ಆ ದೃಶ್ಯವನ್ನು ಲಕ್ಷಾಂತರ ಮಂದಿ ಜನರು ದೇಶ ವಿದೇಶಗಳಿಂದ ಬಂದು ಕಣ್ತುಂಬಿಕೊಳ್ಳುತ್ತಾರೆ. ನವರಾತ್ರಿ ಅಲ್ಲದೆ ಪ್ರತಿ ಆಷಾಢ ಮಾಸದಂದು ತಾಯಿ ದುರ್ಗಾಮಾತೆಯನ್ನು ವಿಶೇಷ ಪೂಜಾ ಕೈಂಕರ್ಯಗಳಿಂದ ಆರಾಧಿಸಲಾಗುತ್ತದೆ. ಮೈಸೂರಿನ ಚಾಮುಂಡಿ ದೇವಿಯ ದರ್ಶನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಕೆಲವು ಭಕ್ತರು ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಬರುತ್ತಾರೆ. ಅದರಲ್ಲೂ ಕೆಲವು ಹೆಣ್ಣು ಮಕ್ಕಳು ತಾಯಿಯಲ್ಲಿ ವಿಶೇಷ ಹರಕೆಗಳನ್ನು ಮಾಡಿಕೊಂಡು ಬೆಟ್ಟಕ್ಕೆ ಇರುವ ಮೆಟ್ಟಿಲುಗಳಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಂಡು ಬರುತ್ತಾರೆ. ಇನ್ನು ವಿಶೇಷವೇನೆಂದರೆ ಪ್ರತಿ ಆಷಾಢ ಮಾಸದ ಶುಕ್ರವಾರದ ಸಮಯದಲ್ಲಿ ಮೈಸೂರಿನ ಪ್ರತಿ ಪ್ರಮುಖ ಬೀದಿಗಳಲ್ಲಿ ಮತ್ತು ದೇವಾಲಯಗಳ ಬಳಿ ಅನ್ನದಾನವನ್ನು ಏರ್ಪಡಿಸಿರುತ್ತಾರೆ. ಅಂದು ಎಷ್ಟೋ ಹಸಿದವರ ಹೊಟ್ಟೆ ತುಂಬುತ್ತವೆ. ಆ ಅನ್ನದಾನವು ಮೈಸೂರಿನ ವಿಶೇಷವಾದದ್ದು. ಇನ್ನು ಉತ್ತರ ಭಾರತದಲ್ಲಿ ನವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಶ್ರೀ ದುರ್ಗಾಮಾತೆಯನ್ನು ಪೂಜಿಸಿ ವಿಜಯದಶಮಿಯಂದು ಅದ್ದೂರಿಯಾಗಿ ಸ್ತುತಿಸಿ ಪೂಜಿಸಲಾಗುತ್ತದೆ. ಆ ದಿನದಂದು ರಾವಣ ಕುಂಭಕರ್ಣರ ಆಕೃತಿಗಳನ್ನು ಸುಟ್ಟು ಹಾಕಲಾಗುತ್ತದೆ. ಕಾರಣವೇನೆಂದರೆ ಶ್ರೀರಾಮನು ರಾವಣನನ್ನು ಕೊಲ್ಲುವ ಸಮಯದಲ್ಲಿ ಶ್ರೀ ದುರ್ಗೆಯನ್ನು ನೆನೆದು ತನ್ನ ವಿಜಯಕ್ಕಾಗಿ ಪ್ರಾರ್ಥಿಸಿ ರಾವಣನನ್ನು ಸಂಹರಿಸುತ್ತಾನೆ. ಆ ವಿಜಯೋತ್ಸವದ ನೆನಪಿಗಾಗಿ ವಿಜಯದಶಮಿಯ ದಿನದಂದು ಅವರ ಆಕೃತಿಗಳನ್ನು ಪಟಾಕಿಗಳೊಂದಿಗೆ ತುಂಬಿ ಬೆಂಕಿಯನ್ನು ಹಾಕಲಾಗುತ್ತದೆ. ಅಂದರೆ ದುಷ್ಟತನವನ್ನು ಸುಟ್ಟು ಸೋಲಿಸಿ ಒಳ್ಳೆಯತನವೆಂಬ ರಾಮನು ಗೆದ್ದನು ಎನ್ನುವುದನ್ನು ಈ ಸಮಯವು ಸೂಚಿಸುತ್ತದೆ. ಹೀಗೆ ಮಹಿಷಾಸುರ ಮರ್ದಿನಿಯ ಆರಾಧಿಸುವ ಹಬ್ಬವು ಮಹತ್ವವು ಅತ್ಯಂತ ವಿಶೇಷವನ್ನು ಉಳ್ಳದ್ದಾಗಿದೆ.
ಸ್ನೇಹಿತರೆ, ಇದಿಷ್ಟು ಈ ಸಂಚಿಕೆಯ ಮಾಹಿತಿಯಾಗಿದೆ. ಈ ಸಂಚಿಕೆಯ ಮಾಹಿತಿಯು ಸ್ವಲ್ಪ ಸಮಯದಲ್ಲಿ ವಿವರಿಸುವಂಥದ್ದಲ್ಲ. ಇದನ್ನು ಸಂಕ್ಷಿಪ್ತವಾಗಿ ವಿವರಿಸಲು ಸಮಯ ಅಧಿಕವಾಗಿ ಬೇಕಾಗಿರುತ್ತದೆ. ಅದನ್ನು ಚಿಕ್ಕದಾಗಿ ವಿವರಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು sanathana dharmada ದೇವಾಲಯಗಳ sthala puraana, ಇತಿಹಾಸ ಮತ್ತು ಮಹತ್ವಗಳ ಮಾಹಿತಿಗಾಗಿ ಸದಾ ನಮ್ಮೊಂದಿಗಿರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ವಂದನೆಗಳು.